ಗಂಡ ಹೆಂಡತಿಯರ ಮುದ್ದಾದ ಸಂಸಾರ. ಹೆಂಡತಿ ಗರ್ಭವತಿಯಾದಳು. ಹುಟ್ಟುವ ಮಗು ಗಂಡೋ ಹೆಣ್ಣೋ ಎಂಬುವ ಕುತೂಹಲ ಆಕೆಗೆ. ಗಂಡನನ್ನು ಕೇಳಿದಾಗ ಯಾವುದಾದರೂ ಹುಟ್ಟಲಿ ಬಿಡು, ನಮಗೆ ಗಂಡು ಮಗು ಹೆಣ್ಣು ಮಗು ಎರಡೂ ಒಂದೇ ಅಲ್ಲವೇ ಎಂದನು. ಹೆಂಡತಿ ಹೌದು, ಆದರೆ ನಿಮಗೆ ಗಂಡು ಮಗು ಹುಟ್ಟಿದರೆ ಹೇಗೆ ಬೆಳೆಸುತ್ತೀರಿ ಅವನನ್ನು ಎಂದು ಕೇಳಿದಳು. ಗಂಡ ಕಿಟಕಿಯಿಂದ ಬಾನಿನತ್ತ ನೋಡುತ್ತಾ ಅವನನ್ನು. ಅವನನ್ನು ಮಹಾ ತುಂಟನನ್ನಾಗಿ ಬೆಳೆಸಬೇಕು, ಸೈಕಲ್ ಕಲಿಸಬೇಕು, ಈಜು ಕಲಿಸಬೇಕು, ಮರ ಹತ್ತಿಸಬೇಕು, ಬೈಕ್ ಸವಾರಿ ಕಲಿಸಬೇಕು, ನಕ್ಷತ್ರ ವೀಕ್ಷಣೆ ಮಾಡಿಸಬೇಕು, ಕ್ರಿಕೆಟ್ ಆಡಲು ಕಲಿಸಬೇಕು, ಗಿಟಾರ್ ಕಲಿಸಬೇಕು, ಹಾಡಲು ಕಲಿತರೆ ಇನ್ನೂ ಚೆಂದ. ಗಂಡನು ಗಂಡನನ್ನು ಮಗನಿಗೆ ಕಲಿಸಬೇಕಾದ ಮಹಾಪಟ್ಟಿಯನ್ನು ಮುಂದುವರಿಸುತ್ತಿದ್ದನು. ಏನೋ ಹೆಂಡತಿ ಮಧ್ಯೆ ತಲೆ ಹಾಕಿ, ಸರಿ ಹೆಣ್ಣು ಮಗು ಹುಟ್ಟಿದರೆ ಅವಳಿಗೇನು ಕಲಿಸುತ್ತೀರಿ? ಕುತೂಹಲದಿಂದ ಕೇಳಿದಳು. ಹೆಣ್ಣು ಮಗಳೇ? ಮಗಳು ಹುಟ್ಟಿದರೆ ನಾನೇಕೆ ಅವಳಿಗೆ ಕಲಿಸಬೇಕು ಎಂದ ಗಂಡ. ಆಘಾತವಾಯಿತು ಹೆಂಡತಿಗೆ. ಅವಳಿಗೆ ಅರಿವಿಲ್ಲದಂತೆ ಕಣ್ಣಿನ ಕಣ್ಣಂಚಿನಲ್ಲಿ ನೀರು ಉಕ್ಕಿ ಬಂತು. ಯಾಕ್ರೀ ನಿಮಗೆ ಹೆಣ್ಣು ಗಂಡು ಮಗು ಹೆಣ್ಣು ಮಗು ಎರಡೂ ಒಂದೇ ಅಲ್ವಾ? ಹೆಣ್ಣು ಮಗುಗೆ ಯಾಕೆ ಏನನ್ನೂ ಕಲಿಸಲ್ಲ ಎಂದಳು. ಗಂಡ ನಗುತ್ತಾ ಅಯ್ಯೋ ಹೆಣ್ಣು ಮಕ್ಕಳಿಗೆ ಏನನ್ನೂ ಕಲಿಸಬೇಕಾಗಿಲ್ಲ, ಅವರೇ ಅವರಿಗೆ ದೈವದತ್ತವಾಗಿ ಬಂದಿರುತ್ತೆ ಎಂದನು ಗಂಡ. ಅರ್ಥವಾಗಲಿಲ್ಲ, ಬಿಡಿಸಿ ಹೇಳಿ ಎಂದಳು ಹೆಂಡತಿ. ಹೆಣ್ಣು ಮಗಳಿಗೆ ನಾವು ಕಲಿಸಬೇಕಾಗಿಲ್ಲ, ಅವಳು ನಮಗೆ ಎಲ್ಲವನ್ನೂ ಕಲಿಸುತ್ತಾಳೆ. ನಾವು ಹೇಗೆ ಬಟ್ಟೆ ಹಾಕಿಕೊಳ್ಳಬೇಕು, ಏನು ತಿನ್ನಬೇಕು, ಹೇಗೆ ತಿನ್ನಬೇಕು, ಏನನ್ನು ಮಾತನಾಡಬೇಕು, ಏನನ್ನು ಮಾತನಾಡಬಾರದು, ಎಲ್ಲಿಗೆ ಹೋಗಬೇಕು, ಎಷ್ಟೊತ್ತಿಗೆ ಬರಬೇಕು, ಒಟ್ಟಿನಲ್ಲಿ ಹೇಳುವುದಾದರೆ ನಮಗೆ ಎರಡನೆಯ ಅಮ್ಮನಾಗಿರುತ್ತಾಳೆ. ಮಗಳಿಗೆ ತಂದೆ ಹೀರೋ ಆಗಿರುತ್ತಾನೆ. ನಾವು ಬದುಕಿನಲ್ಲಿ ಏನನ್ನೂ ಸಾಧಿಸದಿದ್ದರೂ ಅವಳ ಪಾಲಿಗೆ ಅಪ್ಪನೇ ಹೀರೋ. ಅವಳಿಗೆ ನಾವು ಏನನ್ನೂ ಕೊಡಿಸಲು ಸಾಧ್ಯವಾಗದಾಗಿದ್ದಾಗ ಅವಳು ನಮಗೆ ಸಮಾಧಾನ ಮಾಡಿ ಮುಂದಿನ ತಿಂಗಳು ಕೊಡಿಸುವೆ ಬಿಡಪ್ಪ ಎಂದು ಸಮಾಧಾನ ಮಾಡುತ್ತಾಳೆ. ಅವಳು ಮನಸ್ಸಿನಲ್ಲಿ ಅವಳ ಅಪ್ಪನ ಹಾಗೆ ಗಂಡ ಸಿಗಬೇಕು ಎಂಬ ಬಯಸುತ್ತಾಳೆ. ಮಗಳಿಗೆ ಮಕ್ಕಳು ಮೊಮ್ಮಕ್ಕಳು ಆದರೂ ನಾನು ಅವಳಿಗೆ ಮುದ್ದು ಪುಟಾಣಿಯಂತೆ ಮಾತನಾಡಿಸಬೇಕು, ನೋಡಿಕೊಳ್ಳಬೇಕು, ಮುದ್ದು ಮಾಡಬೇಕು. ಅವಳು ಬೆಳೆಯುವುದೇ ಇಲ್ಲ. ಅಪ್ಪನ ಮನಸ್ಸನ್ನು ನೋಯಿಸಿದವರನ್ನು ಅವಳು ಯಾವತ್ತೂ ಕ್ಷಮಿಸುವುದಿಲ್ಲ. ಓ ಮಗಳು ಮಾತ್ರ ನೋಡ್ಕೊಳ್ತಾಳಾ, ಮಗ ನೋಡ್ಕೊಳ್ಳಲ್ವಾ? ಇಲ್ಲ ಇಲ್ಲ, ಗಂಡು ಮಕ್ಕಳು ನೋಡಿಕೊಳ್ಳುತ್ತಾರೆ. ಆದರೆ ಅವರಿಗೆ ನಾವೇ ಎಲ್ಲವನ್ನೂ ಕಲಿಸಬೇಕು. ಹೆಣ್ಣು ಮಕ್ಕಳಿಗೆ ಅವರು ಅವರಿಗೆ ಯಾರೂ ಕಲಿಸಬೇಕಾಗಿಲ್ಲ, ಅವರ ಹುಟ್ಟಿನಿಂದ ಎಲ್ಲ ಹುಟ್ಟಿನಿಂದ ಬಂದಿರುತ್ತದೆ ಎಂದ ಗಂಡ. ರೀ, ಆದರೆ ಒಂದಲ್ಲ ಒಂದು ದಿನ ನಮ್ಮೆಲ್ಲರನ್ನು ಬಿಟ್ಟು ಅವಳು ಗಂಡನ ಮನೆಗೆ ಹೋಗಬೇಕಲ್ಲವೇ? ವಿಷಾದದಿಂದ ಹೇಳಿದಳು ಹೆಂಡತಿ. ಹೋಗಲೇಬೇಕು, ನಾವುಗಳು ಸದಾ ಅವಳ ಹೃದಯದಲ್ಲಿ ಬೆಚ್ಚಗೆ ಇರುತ್ತೇವೆ ಸದಾಕಾಲ ಎಂದನು ಗಂಡ. ಕಣ್ಣಂಚು ತುಸು ತೇವವಾಗಿತ್ತು.